ನಮಸ್ಕಾರ, ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ Guarantee News, ನಾನು ಶ್ರುತಿ. ಇದು ಉದಯ ವಾರ್ತೆ. ಇಡೀ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ದಿನ ಬೆಳಗಾದ್ರೆ ಸಾಕು ಈ ಕ್ರಾಂತಿ ಸರ್ಜರಿಯ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ಯಾಕಂದ್ರೆ ಡಿಸಿಎಂ ಸಿಎಂ ದೆಹಲಿ ಟೂರ್ ಮಾಡಿದ ಬಳಿಕ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಹಾಗಾದ್ರೆ ದೆಹಲಿ ಅಂಗಳದಲ್ಲಿ ಈ ಸರ್ಜರಿ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಟ್ ಪ್ರೆಸೆಂಟ್ ಆಗ್ತಾ ಇರುವಂತಹ ಬೆಳವಣಿಗೆ ಏನು, ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಜೊತೆಗೆ ವಿಧಾನಸೌಧದ ಮುಂದೆನೆ ನೇಪಾಳ ಯುವಕರು ಮಾರಾಮಾರಿ ಮಾಡ್ಕೊಂಡಿದ್ದಾರಂತೆ. ವಿಧಾನಸೌಧದ ಸುತ್ತಮುತ್ತ ಅತಿ ಹೆಚ್ಚಿನ ಭದ್ರತೆ ಇರುತ್ತೆ. ಬಟ್ ಈ ರೀತಿ ಹೊಡೆದಾಡ್ಕೊಂಡಿದ್ದಾರೆ ಅಂದ್ರೆ ಯಾರ ಗಮನಕ್ಕೂ ಇದು ಬರ್ಲಿಲ್ವಾ ಅನ್ನೋದು ಪ್ರಶ್ನೆ. ಈ ಕುರಿತ ಡೀಟೇಲ್ಸ್ ಅನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಇದರ ಜೊತೆಗೆ ಹತ್ತು ಹಲವು ಸುದ್ದಿಗಳಿದೆ, ಎಲ್ಲವನ್ನ ನೋಡೋಣ. ಆದ್ರೆ ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ರಾಜ್ಯ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಿತ್ತಾಟ ಜೋರು, ದೆಹಲಿಯಲ್ಲಿ ನಡೆಯುತ್ತಾ ಡಿಕೆ ಕಾರುಬಾರು, ಹೈ ಆದೇಶದಂತೆಯೇ ನಡೆಯುತ್ತಾ ಇನ್ಮುಂದೆ ದರ್ಬಾರು. ವಿಧಾನಸೌಧದ ಎದುರು ಯುವಕರ ಫೈಟ್, ಸಿಕ್ಕ ಸಿಕ್ಕ ವಸ್ತುಗಳಿಂದ ಅಟ್ಯಾಕ್, ಗಲಾಟೆ ಬಿಡಿಸಲು ಪೊಲೀಸರಿಂದ ಲಾಠಿ ಚಾರ್ಜ್. ಶಬರಿಮಲೆಯಲ್ಲಿ ಮಂಡ್ಯ ಬಸ್ ದುರಂತ, ಮೂವತ್ಮೂರು ಮಾಲಾಧಾರಿಗಳು ಜಸ್ಟ್ ಮಿಸ್, ಕೇರಳದ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್. ಜೈಲಿನಲ್ಲಿ ರಾಜಾತಿಥ್ಯ ಕೇಸ್ನಲ್ಲಿ ತೀವ್ರಗೊಂಡ ತನಿಖೆ, ವಿಜಯಲಕ್ಷ್ಮಿ ಹೆಸರು ಬಾಯ್ಬಿಟ್ಟ ಧನ್ವೀರ್, ವಿಡಿಯೋ ಅಪ್ಲೋಡ್ನ ಅಕೌಂಟ್ ಪತ್ತೆಗೆ ಖಾಕಿ ಸರ್ಕಸ್. ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವದ ಸಂಭ್ರಮ, ಮಂಜುನಾಥನ ಸನ್ನಿಧಿಯಲ್ಲಿ ಸಂಭ್ರಮ, ಶ್ರೀ ಕ್ಷೇತ್ರದಲ್ಲಿ ಸಮ್ಮೇಳನದ ರಸದೌತಣ. ರಾಜ್ಯದಲ್ಲಿ ದಿನೇ ದಿನೇ ಜೋರಾಗ್ತಾನೆ ಇದೆ ಸರ್ಜರಿ ಮತ್ತು ಕ್ರಾಂತಿಯ ವಿಚಾರಗಳು. ಹಾಗಾದ್ರೆ ಈಗ ಕೈ ನಾಯಕರು ಕೇಳ್ತಾ ಇರೋದೇನು, ಅದರ ಮಧ್ಯದಲ್ಲಿ ಹೈಕಮಾಂಡ್ ಕೊಟ್ಟಿರುವಂತಹ ಸಂದೇಶ ಏನು? ಆ ಸಂದೇಶವನ್ನ ರಾಜ್ಯ ಕಾಂಗ್ರೆಸ್ ನಾಯಕರು ಪಾಲನೆ ಮಾಡಲೇಬೇಕಾದಂತಹ ಅನಿವಾರ್ಯತೆ. ರಾಜ್ಯದಲ್ಲಿ ಜೋರಾಗ್ತಾ ಇದೆ ಸಿಎಂ ಕುರ್ಚಿಗಾಗಿ ಕಿತ್ತಾಟ. ಒಂದ್ ಕಡೆ ಕ್ರಾಂತಿ ಮಾತು, ಮತ್ತೊಂದು ಕಡೆ ಹೈಕಮಾಂಡೇ ಒಂದು ಖಡಕ್ ಸಂದೇಶ ರವಾನೆ ಮಾಡಿದೆ. ಸಂಪುಟ ಪುನರಚನೆಗೆ CM Siddaramaiah ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ಪವರ್ ಶೇರಿಂಗ್ ವಿಚಾರಕ್ಕೆ ಡಿಸಿಎಂ DK Shivakumar ಕೂಡ ಪಟ್ಟು ಹಿಡಿದಿದ್ದಾರೆ. ಯಾವುದೇ ಕಾರಣಕ್ಕೂ ಸಿಎಂ ಸ್ಥಾನವನ್ನ ಬಿಟ್ಟುಕೊಡುವ ಮಾತೇ ಇಲ್ಲ ಅಂತ Siddaramaiah ಡಿಕೆ ಶಿವಕುಮಾರ್ಗೆ Mallikarjuna Kharge ಅವರೊಂದು ಸಂದೇಶ ಕೊಟ್ಟಿದ್ದಾರಂತೆ. ಇಬ್ಬರು ಬೇರೆ ಬೇರೆ ದಿಕ್ಕಿನತ್ತ ಹೆಜ್ಜೆ ಹಾಕಿದ್ರೆ ಕಷ್ಟ, ಒಂದೇ ದಿಕ್ಕಿನ ಕಡೆಗೆ ಹೆಜ್ಜೆ ಹಾಕಬೇಕು ಅಂತ. ನೀವಿಬ್ರು ಪ್ರಬಲ ನಾಯಕರು, ಒಗ್ಗಟ್ಟಾಗಿ ಇರಬೇಕು ಅಂತ ಎಐಸಿಸಿ ಅಧ್ಯಕ್ಷ Mallikarjuna Kharge ಸಲಹೆ ಕೊಟ್ಟಿದ್ದಾರೆ. ಬಹಿರಂಗವಾಗಿ ಹೇಳಿಕೆ ನೀಡಿ ಪಕ್ಷಕ್ಕೆ ಡ್ಯಾಮೇಜ್ ಮಾಡಬೇಡಿ, ಒಂದೇ ವೇದಿಕೆಯಲ್ಲಿ ಒಟ್ಟಾಗಿ ಭಾಗಿಯಾಗುವಂತೆ ಎಐಸಿಸಿ ಅಧ್ಯಕ್ಷ Mallikarjun Kharge ಸೂಚನೆ ಕೊಟ್ಟಿದ್ದಾರೆ. ಸಿದ್ದು ಡಿಕೆ ನಡೆಗೆ ಹೈಕಮಾಂಡ್ ನಾಯಕರು ಎಚ್ಚರಿಕೆ ಹೆಜ್ಜೆ ಇರಿಸುತ್ತಿದ್ದಾರೆ. ಸಡನ್ ಆಗಿ ನಿರ್ಧಾರ ತೆಗೆದುಕೊಳ್ಳದೆ ಕಾದು ನೋಡುವ ತಂತ್ರದ ಮೊರೆ ಹೋಗಿದೆ ಹೈಕಮಾಂಡ್. Rahul Gandhi, ಸೋನಿಯಾ ಗಾಂಧಿ ಬಳಿ ಚರ್ಚೆ ಮಾಡಿದ ಬಳಿಕ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಸಂದೇಶ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ. ಒಂದ್ ಕಡೆ ಡಿಸಿಎಂ DK Shivakumar ಕೂಡ ಪ್ರತ್ಯೇಕವಾಗಿ ಎಐಸಿಸಿ ಅಧ್ಯಕ್ಷರನ್ನ ಭೇಟಿಯಾಗುವ ಮೂಲಕ ಪವರ್ ಶೇರಿಂಗ್ ಒಪ್ಪಂದದಂತೆ ಈ ತಿಂಗಳು ನನಗೆ ಸಿಎಂ ಕುರ್ಚಿಯನ್ನ ಬಿಟ್ಟು ಕೊಡಿಸಬೇಕು ಅಂತ ಒತ್ತಡ ಹಾಕ್ತಾ ಇದ್ರು. ಮತ್ತೊಂದು ಕಡೆ ಡಿಸಿಎಂ DK Shivakumar ಬೆನ್ನಿಗೆ ಸಿಎಂ ಕೂಡ ದೆಹಲಿ ಪ್ರಯಾಣ ಮಾಡ್ತಾರೆ, ಎಐಸಿಸಿ ಅಧ್ಯಕ್ಷರನ್ನ ಭೇಟಿಯಾಗ್ತಾರೆ. Siddaramaiah ನವರ ವರ್ಷನ್ ಏನ್ ಗೊತ್ತಾ? ಸಿಎಂ ಕುರ್ಚಿಗೆ ಮೇಜರ್ ಸರ್ಜರಿ ಬೇಡ, ಬದಲಾಗಿ ಸಂಪುಟಕ್ಕೆ ಸರ್ಜರಿ ಆಗಬೇಕು, ಕೆಲ ಕೆಲಸ ಮಾಡದೇ ಇರುವ ಸಚಿವರನ್ನ ಸಂಪುಟದಿಂದ ಕೈ ಬಿಡಬೇಕು, ಅದಕ್ಕೆ ಮಾತ್ರ ಈ ಕ್ರಾಂತಿ ಸರ್ಜರಿ ಸಾಕ್ಷಿ ಆಗಬೇಕು, ಸೀಮಿತ ಆಗಬೇಕು ಅನ್ನುವಂಥ ಚರ್ಚೆಗಳನ್ನ ಮಾಡಿದ್ರು. ಹಂಗಾಗಿ ನಾನೊಂದು ತೀರಾ ನೀನೊಂದು ತೀರಾ ಅನ್ನುವಂಥ ಪರಿಸ್ಥಿತಿ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಇರೋದ್ರಿಂದ ಇಬ್ಬರನ್ನ ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗಿ ಏನೇ ಕ್ರಾಂತಿಗಳಾದ್ರೂ ಸರ್ಜರಿಗಳಾದ್ರೂ ಕೂಡ ಅಲ್ಲಿ ಇಬ್ಬರ ಸಮ್ಮತಿ ಬೇಕಾಗತ್ತೆ, ಒಪ್ಪಂದಗಳಾಗಬೇಕಾಗತ್ತೆ. ಅದಾದ ಬಳಿಕನೇ ಕಾಂಗ್ರೆಸ್ ಹೈಕಮಾಂಡ್ ಏನೇ ನಿರ್ಧಾರಗಳನ್ನ ತೆಗೆದುಕೊಂಡ್ರೆ ಅದನ್ನ ಸ್ವಾಗತ ಮಾಡುವ ಮನಸ್ಥಿತಿಗೂ ಕೂಡ ಇಬ್ಬರು ನಾಯಕರು ಬರಬೇಕಾಗತ್ತೆ. ಹಂಗಾಗಿ ಸ್ವಲ್ಪ ಎಚ್ಚರಿಕೆಯ ಹೆಜ್ಜೆ ಇರಿಸೋದಕ್ಕೆ ಹೈಕಮಾಂಡ್ ಮುಂದಾಗ್ತಾ ಇದೆ ಅಂತೆ. ಕಾರಣ ಹೇಳಿ ಕೇಳಿ ಇಬ್ಬರು ಪ್ರಬಲ ನಾಯಕರು, ಇಬ್ರು ಕೂಡ ಪಕ್ಷಕ್ಕೆ ಬೇಕಾದವರು, ಯಾರನ್ನ ಕೂಡ ಕಡೆಗಣನೆ ಮಾಡುವಂತಹ ಪರಿಸ್ಥಿತಿಯಲ್ಲಿ ಸದ್ಯ ಕಾಂಗ್ರೆಸ್ ಹೈಕಮಾಂಡ್ ಇಲ್ಲ. ಹಂಗಾಗಿ ಇಬ್ಬರನ್ನ ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗುವಂತಹ ಪರಿಸ್ಥಿತಿ ಇರೋದ್ರಿಂದ ಮಲ್ಲಿಕಾರ್ಜುನ ಖರ್ಗೆ ಅವರು ಅದೇ ಸಂದೇಶ ಕೊಟ್ಟಿದ್ದಾರೆ. ಒಗ್ಗಟ್ಟಾಗಿರಿ, ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ಳಿ, ಬೇರೆ ಬೇರೆ ದಿಕ್ಕಿನ ಕಡೆಗೆ ಹೋದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅನ್ನುವಂಥ ಸಲಹೆ ಸೂಚನೆ ಕೊಟ್ಟಿದ್ದಾರಂತೆ. ಬಟ್ ಎಷ್ಟರ ಮಟ್ಟಿಗೆ ಅದನ್ನ ಪಾಲನೆ ಮಾಡ್ತಾರೆ ನಾಯಕರು ಕಾದ್ ನೋಡ್ಬೇಕು. ಸಿಎಂ Siddaramaiah ನವರು ದೆಹಲಿ ಪ್ರವಾಸ ಮಾಡಿದಾಗ ವರಿಷ್ಠರನ್ನ ಭೇಟಿಯಾದ್ರು. Siddaramaiah ನವರು ಸತತವಾಗಿ ಹೇಳ್ತಾ ಇರೋದು ಸಂಪುಟಕ್ಕೆ ಮೇಜರ್ ಸರ್ಜರಿಯ ಅವಶ್ಯಕತೆ ಇದೆ, ಕೆಲ ಯುವ ಸಮೂಹಕ್ಕೆ ಮಣೆ ಹಾಕುವಂತಹ ಪರಿಸ್ಥಿತಿ ಇದೆ, ಜೊತೆಗೆ ಹಿರಿಯರು ಕೆಲಸ ಮಾಡ್ತಾ ಇಲ್ಲ, ಅಂಥವರನ್ನ ಸಂಪುಟದಿಂದ ಕೈ ಬಿಡಬೇಕಾದಂತಹ ಅನಿವಾರ್ಯತೆ ಇದೆ ಅಂತ. ಸಿಎಂ ಭೇಟಿ ಬಳಿಕ Rahul Gandhi ಭೇಟಿಗೆ ಈ ಕಡೆ DK Shivakumar ಕೂಡ ಕಸರತ್ತು ಮಾಡ್ತಿದ್ದಾರಂತೆ. Rahul Gandhi ಸೋನಿಯಾ ಗಾಂಧಿ ಭೇಟಿಗೆ DK Shivakumar ಅವರು ಅವಕಾಶ ಕೇಳಿದ್ದಾರೆ. ಈ ವಾರದಲ್ಲಿ Rahul Gandhi ಭೇಟಿಗೆ DK Shivakumar ಅವರು ಮುಂದಾಗಲಿದ್ದು, ಹೀಗಾಗಿ ಯಾವುದೇ ಕ್ಷಣದಲ್ಲಾದರೂ DK Shivakumar ಅವರು ಕೂಡ ದೆಹಲಿ ಪ್ರವಾಸವನ್ನ ಕೈಗೊಳ್ಳಲಿದ್ದಾರೆ. ಮೂರನೇ ಬಾರಿಯ ಪ್ರಯತ್ನ ಸಕ್ಸಸ್ ಆಗುತ್ತಾ ಅನ್ನೋದು ಪ್ರಶ್ನೆ. Rahul Gandhi ಭೇಟಿಗೆ ಡಿಕೆ Shivakumar ಗೆ ಅವಕಾಶ ಸಿಗುತ್ತಾ? ಈ ಭೇಟಿ ವೇಳೆ ಪವರ್ ಶೇರಿಂಗ್ ವಿಚಾರದ ಬಗ್ಗೆ ಚರ್ಚೆ ಆಗಲಿದ್ದು, ನಾಯಕತ್ವ ಬದಲಾವಣೆಗೆ ಪಟ್ಟು ಹಿಡಿದಿದ್ದಾರೆ ಡಿಸಿಎಂ DK Shivakumar. ಹಂಗಾಗಿ ಹೈಕಮಾಂಡ್ ಅದಕ್ಕೆ ಅಸ್ತು ಅನ್ನುತ್ತಾ ಈ ಬಾರಿ ಭೇಟಿಯ ಸಂದರ್ಭದಲ್ಲಿ ಏನೆಲ್ಲ ಸಲಹೆ ಸೂಚನೆಗಳನ್ನ Rahul Gandhi ಕೊಡಬಹುದು ಅನ್ನೋದು ಸದ್ಯ ಇರುವ ಕುತೂಹಲ.
ವಿಧಾನಸೌಧದ ಮುಂಭಾಗ ನೇಪಾಳಿ ಯುವಕರು ಹೊಡೆದಾಡ್ಕೊಂಡ್ಬಿಟ್ಟಿದ್ದಾರೆ. ವಿಧಾನಸೌಧದ ಮುಂಭಾಗ ಶಕ್ತಿ ಸೌಧ ಅಂತ ಕರಿತೀವಿ, ಅಲ್ಲಿ ಅತಿ ಹೆಚ್ಚಿನ ಭದ್ರತೆ ಇರುತ್ತೆ, ಯಾರು ಕೂಡ ಎಂಟ್ರಿ ಆಗೋದಕ್ಕೆ ಅವಕಾಶನೇ ಇಲ್ಲ. ಅಂಥದ್ರಲ್ಲಿ ನೇಪಾಳಿ ಯುವಕರು ಅದೇ ವಿಧಾನಸೌಧದ ಮುಂಭಾಗದಲ್ಲಿ ಹೊಡೆದಾಡ್ಕೊಂಡಿದ್ದಾರೆ. ಎರಡು ದಿನದ ಹಿಂದೆ ನಡೆದಂತಹ ಘಟನೆ ಈಗ ತಡವಾಗಿ ಬೆಳಕಿಗೆ ಬಂದಿದೆ. ನೇಪಾಳಿ ಯುವಕರ ಮಧ್ಯೆ ಗಲಾಟೆ ಆಗಿದೆಯಂತೆ. ಗಲಾಟೆಯ ವಿಡಿಯೋ ಗ್ಯಾರಂಟಿ ನ್ಯೂಸ್ಗೆ ಲಭ್ಯ ಆಗಿದೆ. ಹೆಲ್ಮೆಟ್ ಸೇರಿ ಸಿಕ್ಕ ಸಿಕ್ಕ ವಸ್ತುಗಳಲ್ಲಿ ಈ ಗುಂಪು ಹೊಡೆದಾಡ್ಕೊಂಡಿದೆ. ಗಲಾಟೆ ವೇಳೆ ಯುವಕರಿಗೆ ಲಾಠಿ ರುಚಿಯನ್ನ ಕೂಡ ಪೊಲೀಸರು ತೋರಿಸಿದ್ದಾರೆ. ಕಾರಣ ಪರಿಸ್ಥಿತಿಯನ್ನ ಹತೋಟಿಗೆ ತರುವ ನಿಟ್ಟಿನಲ್ಲಿ. ಘಟನೆಗೆ ಕಾರಣ ಏನು ಅನ್ನೋದ್ರ ಬಗ್ಗೆ ಪೊಲೀಸರಿಂದ ಸದ್ಯ ಪರಿಶೀಲನೆ ಆಗ್ತಾ ಇದೆ ಅನ್ನೋದ್ರ ಡೀಟೇಲ್ಸ್ ಸಿಗ್ತಾ ಇದೆ. ಬಟ್ ಯಾಕಿಷ್ಟೊಂದು ಸುದ್ದಿ ಆಗ್ತಾ ಇದೆ ಅಂದ್ರೆ ಅದು ವಿಧಾನಸೌಧದ ಮುಂಭಾಗದಲ್ಲಿ ಆಗಿರುವ ಗಲಾಟೆ ಅನ್ನೋ ಕಾರಣಕ್ಕೆ. ಯಾರ ಭಯ ಯಾರ ಆತಂಕ ಇಲ್ಲದೆ ಒಂದು ಸೂಕ್ಷ್ಮ ಪ್ರದೇಶ ಅದು, ಹೇಳಿ ಕೇಳಿ ಅತಿ ಹೆಚ್ಚಿನ ಭದ್ರತೆ ಇರುವಂತಹ ಜಾಗ. ಸೊ ಅಲ್ಲಿಯೇ ಈ ರೀತಿ ನಡು ರಸ್ತೆಯಲ್ಲಿ ಹೊಡೆದಾಡ್ಕೊಂಡಿದ್ದಾರೆ. ದೃಶ್ಯ ನೋಡ್ತಾ ಇದ್ದೀರಿ, ಸಿಕ್ಕ ಸಿಕ್ಕ ವಸ್ತುಗಳಿಂದ ಹೊಡೆದಾಡ್ಕೊಂಡಿದೆ ಎರಡು ಗುಂಪಿನ ಯುವಕರ ತಂಡ. ಬಟ್ ಪಾಪ ಅಲ್ಲಿ ವಾಹನ ಸವಾರ ಹೋಗ್ತಿದ್ದಾರೆ, ಜನ ಓಡಾಡ್ತಿದ್ದಾರೆ, ಎಂತ ಆತಂಕದ ಪರಿಸ್ಥಿತಿ. ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಕೊಟ್ಟಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋನ ಹರಿಬಿಟ್ಟವರು ಯಾರು ಅನ್ನುವಂಥ ಪ್ರಶ್ನೆಗೆ ದರ್ಶನ್ ಅತ್ಯಾಪ್ತ ವಲದಲ್ಲಿ ವಲಯದಲ್ಲಿದ್ದಂತಹ ಧನ್ವೀರ್ ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿತ್ತು. ಧನ್ವೀರ್ ಅವರನ್ನ ವಿಚಾರಣೆಗೆ ಒಳಪಡಿಸಿದಾಗ ಆ ದರ್ಶನ್ ಅವರ ಪತ್ನಿಯ ಹೆಸರನ್ನ ಕೂಡ ಅವರು ಹೇಳಿದ್ದಾರೆ ತನಿಖೆಯ ಸಂದರ್ಭದಲ್ಲಿ ಅಂತ ಹೇಳಲಾಗ್ತಾ ಇದೆ. ಎರಡನೇ ಬಾರಿ ನೋಟಿಸ್ ಕೊಟ್ಟ ಸಂದರ್ಭದಲ್ಲೇ ವಿಜಯಲಕ್ಷ್ಮಿ ಹೆಸರನ್ನ ಧನ್ವೀರ್ ಬಾಯ್ಬಿಟ್ಟಿದ್ದಾರಂತೆ. ಲಾಯರ್ ಒಬ್ಬರಿಂದ ನನಗೆ ವಿಡಿಯೋ ಬಂತು, ನಾನು ಆ ವಿಡಿಯೋ ವಿಜಯಲಕ್ಷ್ಮಿ ಅವರಿಗೆ ಕಳಿಸ್ದೆ ಅಂತ ಧನ್ವೀರ್ ಅವರು ಹೇಳ್ತಾರೆ. ನಾನು ವಿಡಿಯೋ ವೈರಲ್ ಮಾಡಿಲ್ಲ ಅಂತ ದರ್ಶನ್ ಆಪ್ತ ಧನ್ವೀರ್ ಅವರು ಹೇಳ್ತಿದ್ದಾರೆ. ವಿಜಯಲಕ್ಷ್ಮಿ ಅವರನ್ನ ವಿಚಾರಣೆಗೆ ಕರೆಯೋ ಬಗ್ಗೆ ಕೂಡ ಈಗ ಚರ್ಚೆ ಆಗ್ತಾ ಇದೆ ಅಂತೆ. ಧನ್ವೀರ್ ಬಾಯ್ ಬಿಡದಿದ್ರೆ ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ನೋಟಿಸ್ ಕೊಟ್ಟು ವಿಚಾರಣೆಗೆ ಒಳಪಡಿಸೋ ಸಾಧ್ಯತೆ ಇದೆ. ವಿಜಯಲಕ್ಷ್ಮಿ ಅವರನ್ನ ಕರೆಸಿ ಅಂತ ಹಿರಿಯ ಅಧಿಕಾರಿಗಳು ಹೇಳ್ತಿದ್ದಾರಂತೆ. ವಿಡಿಯೋ ವೈರಲ್ ಕೇಸಲ್ಲಿ ವಿಜಯಲಕ್ಷ್ಮಿ ಅವರಿಗೆ ಸಂಕಷ್ಟ ಎದುರಾಗುವ ಸಾಧ್ಯತೆ ಕೂಡ ಇದೆ. ವಿಡಿಯೋ ಅಪ್ಲೋಡ್ ಅಕೌಂಟ್ಗಳ ಪತ್ತೆಗೆ ಈಗ ಪೊಲೀಸರು ತಲಾಶ್ ಮಾಡ್ತಾ ಇದ್ದು, ಮೇಟಾಗೆ ಈಗಾಗಲೇ ಪತ್ರವನ್ನ ಕೂಡ ಪರಪ್ಪನ ಅಗ್ರಹಾರ ಪೊಲೀಸರು ಬರೆದಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ರಾಜಾತಿಥ್ಯ ವಿಡಿಯೋ ಮಾಡಿದ್ದ ಕೈದಿಯ ವಿಚಾರಣೆ ಕೂಡ ಆಗ್ತಾ ಇದ್ದು, ವಿಡಿಯೋ ಚಿತ್ರೀಕರಿಸಿದ್ದ ಮೊಬೈಲ್ ಇಲ್ಲ ಅಂತ ಕೈದಿ ಹೇಳ್ತಿದ್ದಾರಂತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪೊಲೀಸರು ದಾಳಿ ಮಾಡಿದಾಗ ಇದೇ ಕೈದಿ ಹತ್ರ ಒಂದಷ್ಟು ಮೊಬೈಲ್ಗಳನ್ನು ಕೂಡ ಪೊಲೀಸರು ಸೀಸ್ ಮಾಡಿದ್ರು ಅನ್ನುವಂತಹ ವಿಚಾರ ಕೂಡ ಬೆಳಕಿಗೆ ಬರ್ತಾ ಇದೆ.
ಶಬರಿಮಲೆಯಲ್ಲಿ ಇವತ್ತಿನಿಂದ ಭಕ್ತರ ಸಂಖ್ಯೆ ಹೆಚ್ಚಳ ಆಗ್ತಾ ಇರೋದ್ರಿಂದ ನಿರ್ಬಂಧವನ್ನ ವಿಧಿಸಲಾಗಿದೆಯಂತೆ. ಸಹಜವಾಗಿಯೇ ಭಕ್ತರನ್ನ ಕಂಟ್ರೋಲ್ ಮಾಡೋದು, ಪರಿಸ್ಥಿತಿಯನ್ನು ಹತೋಟಿಗೆ ತರಬೇಕು ಅಂದ್ರೆ ಒಂದಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೂಡ ಕೈಗೊಳ್ಳಬೇಕಾಗತ್ತೆ. ಹಾಗೆ ಒಂದಷ್ಟು ನಿರ್ಬಂಧವನ್ನ ಕೂಡ ವಿಧಿಸಲಾಗಿದೆಯಂತೆ. ಸ್ಪಾಟ್ ಬುಕ್ಕಿಂಗ್ ಅನ್ನ ಇಪ್ಪತ್ತು ಸಾವಿರಕ್ಕೆ ಸೀಮಿತಗೊಳಿಸಲಾಗಿದೆ. ಭಕ್ತರು ಪಂಪ ತಲುಪಿದ ನಂತರ ಶಬರಿಮಲೆ ದರ್ಶನ ಪೂರ್ಣಗೊಳಿಸಿ ನಿಗದಿತ ಸಮಯದೊಳಗಡೆ ಹಿಂದಿರುಗಬೇಕು ಅಂತ ವ್ಯವಸ್ಥೆ ಕೂಡ ಮಾಡಲಾಗ್ತಾ ಇದೆ. ನಿಲಕಲ್ನಿಂದ ಪಂಪಾಗೆ ಪ್ರವೇಶ ನಿರ್ಬಂಧ ಮಾಡಲಾಗಿದೆ ಅಂತ ದೇವಸ್ಥಾನದ ಆಡಳಿತ ಮಂಡಳಿ ಸ್ಪಷ್ಟಪಡಿಸಿದೆ. ನಿಲಕಲ್ನ ಭಕ್ತರು ತಂಗೋದಕ್ಕೆ ಸೌಲಭ್ಯ ಒದಗಿಸಲಾಗಿದೆ.
ಸೊ ಅಯ್ಯಪ್ಪ ಸ್ವಾಮಿ ಬರೋರು ಇಲ್ಲೊಂದು ದೃಶ್ಯ ತೋರಿಸ್ತೀನಿ ಅಂತ ನೋಡ್ರಿ ಇಲ್ಲಿ.
ಮರುಕೂಟಂ ಸರಮಕುತಿ ಸನ್ನಿಧಾನಂ ಮಾರ್ಗದಲ್ಲಿರುವ ಕ್ಯೂ ಸಂಕೀರ್ಣಗಳಲ್ಲಿ ಹೆಚ್ಚಿನ ಸಿಬ್ಬಂದಿಯನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಸರತಿ ಸಾಲು ಸಂಕೀರ್ಣಗಳಲ್ಲಿ ಭಕ್ತರಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ತಿಂಡಿ ಮತ್ತು ಕಾಫಿ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಜನಸಂದಣಿ ನಿಯಂತ್ರಣ ಮಾಡೋದಕ್ಕೆ ತ್ರಿಶೂರ್ನಿಂದ ಎನ್ಡಿಆರ್ಎಫ್ನ ತಂಡ ಕೂಡ ಸನ್ನಿಧಾನಕ್ಕೆ ತಲುಪಿದೆ. ಸಂಜೆ ವೇಳೆಗೆ ಚೆನ್ನೈನಿಂದ ಮತ್ತೊಂದು ತಂಡ ಆಗಮಿಸುವ ನಿರೀಕ್ಷೆ ಕೂಡ ಇದೆ.
ಸೊ ಅಯ್ಯಪ್ಪ ಸ್ವಾಮಿ ಬರೋರು ಇಲ್ಲೊಂದು ಈ ದೃಶ್ಯ ತೋರಿಸ್ತೀನಿ ಅಂತ ನೋಡ್ರಿ ಇಲ್ಲಿ.
ಶಬರಿಮಲೆಯಲ್ಲಿ ಮಂಡ್ಯದಿಂದ ಭಕ್ತರು ಹೋಗಿದ್ರಲ್ಲ, ಅದೇ ಬಸ್ ಪಲ್ಟಿ ಆಗ್ಬಿಟ್ಟಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅಯ್ಯಪ್ಪನ ದರ್ಶನಕ್ಕೆ ಹೋದಂತಹ ಸಂದರ್ಭದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಈ ಬಸ್ ಈಗ ಪಲ್ಟಿ ಆಗ್ಬಿಟ್ಟಿದೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಮೂವತ್ಮೂರು ಮಾಲಾಧಾರಿಗಳು ಕೂಡ ಪಾರಾಗಿದ್ದಾರೆ. ಕೆಆರ್ಪೇಟೆ ತಾಲೂಕಿನ ಯಾಲದಹಳ್ಳಿ ಕೊಪ್ಪಲು ಗ್ರಾಮದ ಮಾಲಾಧಾರಿಗಳಿದ್ದ ಬಸ್ ಅಂತ ಹೇಳಲಾಗ್ತಾ ಇದೆ. ಕೇರಳದ ಎರಿಮಲೈ ತಟ್ಟಿಪಿಟ್ಟಂ ಬಳಿ ಈ ಅವಘಡ ಸಂಭವಿಸಿದ್ದು, ಬಸ್ನಲ್ಲಿದ್ದ ಮಾಲಾಧಾರಿಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಅಪಘಾತ ಸ್ಥಳಕ್ಕೆ ಎರಿಮಲೈ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಬಹಳ ಆತಂಕಕಾರಿ ವಿಚಾರ ಅಂದ್ರೆ ಮಂಡ್ಯ ಮೂಲದ ಶಬರಿಮಲೆಗೆ ಹೊರಟಂತಹ ಮಾಲಾಧಾರಿಗಳು ಈ ಬಸ್ಸಲ್ಲಿದ್ರು. ಮೂವತ್ಮೂರು ಜನ ಇದ್ರಂತೆ. ಬಸ್ ಪಲ್ಟಿ ಆಗ್ತಾ ಇದ್ದಂತೆ ಆತಂಕ ಇತ್ತು. ಬಟ್ ಎಲ್ಲರೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ, ಸೇಫ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಈ ಬಡವರಿಗೆ ಅಂತ ತಂದಿರುವಂತಹ ಯೋಜನೆ ಎಷ್ಟರ ಮಟ್ಟಿಗೆ ಆ ಬಡವರನ್ನ ತಲುಪ್ತಾ ಇದೆ ಅನ್ನೋದು ಪ್ರಶ್ನೆ. ಕಾರಣ ಅನ್ನಭಾಗ್ಯ ಯೋಜನೆ, ಇದಕ್ಕೆ ಸಂಬಂಧಪಟ್ಟಂತಹ ಅಕ್ಕಿಯನ್ನ ಕಾಳ ಸಂತೆಯಲ್ಲಿ ಮಾರಾಟ ಮಾಡ್ತಾ ಇರುವಂತಹ ದಂಧೆ ಆಗಾಗ ನಡೀತಾನೆ ಇರುತ್ತೆ. ಈಗ ಮತ್ತೊಂದು ಅಂಥದ್ದೇ ಘಟನೆಯಾಗಿದೆ. ಬಡವರ ಹೊಟ್ಟೆ ಸೇರಬೇಕಾದಂತಹ ಪಡಿತರ ಅಕ್ಕಿಗೆ ಕನ್ನ ಹಾಕಲಾಗಿದ್ದು, ಅನ್ನಭಾಗ್ಯ ಅಕ್ಕಿಗೆ ದಂಧೆಕೋರರು ಕನ್ನ ಹಾಕಿದ್ದಾರೆ. ಎಪಿಎಂಸಿ ಆವರಣದಲ್ಲೇ ಅನ್ನಭಾಗ್ಯ ಅಕ್ಕಿ ಪತ್ತೆಯಾಗ್ಬಿಟ್ಟಿದೆ. ಎಪಿಎಂಸಿಯಲ್ಲಿ ನಿಲುಗಡೆ ಮಾಡಿರುವ ಲಾರಿಯನ್ನ ಚೆಕ್ ಮಾಡಿದಾಗ ಅದರಲ್ಲಿ ಅಪಾರ ಪ್ರಮಾಣದ ಅಕ್ಕಿ ಇರುವುದು ಪತ್ತೆಯಾಗಿದೆ. ಗುರುಮಠಕಲ್ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಈ ಲಾರಿಯನ್ನ ನಿಲುಗಡೆ ಮಾಡಲಾಗಿತ್ತು. ಖಚಿತ ಮಾಹಿತಿ ಮೇರೆಗೆ ಆಹಾರ ಇಲಾಖೆ ಅಧಿಕಾರಿಗಳು ದಾಳಿ ಮಾಡಿದ್ದು, ದಾಳಿ ವೇಳೆ ಸರ್ಕಾರದ ಯೋಜನೆಯ ಪಡಿತರ ಅಕ್ಕಿ ಅದರಲ್ಲಿರೋದು ಪತ್ತೆ ಹಚ್ಚಿದ್ದಾರೆ ಅಧಿಕಾರಿಗಳು. ಆಹಾರ ಇಲಾಖೆ ಆಹಾರ ನಿರೀಕ್ಷಕ ಅನ್ವರ್ ಹುಸೇನ್ ನೇತೃತ್ವದಲ್ಲಿ ಈ ದಾಳಿಯಾಗಿದ್ದು, ಲಾರಿಯಲ್ಲಿ ಹತ್ತು ಲಕ್ಷ ಮೌಲ್ಯದ ಮುನ್ನೂರ ಒಂದು ಕ್ವಿಂಟಲ್ ಅನ್ನಭಾಗ್ಯ ಅಕ್ಕಿ ಅದರಲ್ಲಿ ಇರೋದನ್ನ ಆಹಾರ ಇಲಾಖೆ ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣಕ್ಕೆ ಸೇರಿರುವ ಲಾರಿಯಲ್ಲಿ ಈ ಅಪಾರ ಪ್ರಮಾಣದ ಅಕ್ಕಿಯನ್ನ ಪತ್ತೆ ಹಚ್ಚಲಾಗಿದೆ.
ಬೆಂಗಳೂರಿನಲ್ಲಿ ಮಹಿಳೆಗೆ ಅನ್ಯ ರಾಜ್ಯಗಳಿಂದ ಬಂದಂತಹ ವ್ಯಕ್ತಿಗಳು ಕಿರುಕುಳ ಕೊಟ್ಟಿದ್ದಾರೆ ಅನ್ನುವಂಥ ಗಂಭೀರ ಆರೋಪ ಕೇಳೋದಕ್ಕೆ ಸಿಗ್ತಾ ಇದೆ. ಈ ಪ್ರೆಸ್ಟೀಜ್ ಜಿಂದಾಲ್ ಸಿಟಿಯಲ್ಲಿ ವಾಸ ಮಾಡ್ತಾ ಇರುವಂತಹ ಮಹಿಳೆಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಅನ್ಯ ರಾಜ್ಯದಿಂದ ಬಂದಂತಹ ವ್ಯಕ್ತಿಗಳು. ಪ್ರಿಯಾಂಕಾ ರಾಯ್ ಎಂಬಾಕೆಗೆ ಲೈಂಗಿಕ ದೌರ್ಜನ್ಯ ಎಸಗಲಾಗಿದ್ದು, ಇಂದೋರ್ ಮೂಲದಿಂದ ಕಿಡ್ನ್ಯಾಪ್ ಮತ್ತು ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನುವಂಥ ಆರೋಪವನ್ನು ಆ ಮಹಿಳೆ ಮಾಡ್ತಿದ್ದಾರೆ. ಶಾರ್ಪ್ ಶೂಟರ್ ಫೋಟೋ ಕಳುಹಿಸಿ ಧಮಕಿ ಕೂಡ ಹಾಕ್ತಿದ್ರಂತೆ. ಹಣ ಕೊಡದಿದ್ರೆ ಮೂರು ಅಪ್ರಾಪ್ತ ಹೆಣ್ಣು ಮಕ್ಕಳನ್ನ ಅಪಹರಿಸುವ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರಂತೆ. ವೇಶ್ಯಾವಾಟಿಕೆ ಕೇಂದ್ರಕ್ಕೆ ಮಾರಾಟ ಮಾಡುವ ಬೆದರಿಕೆ ಹಾಕಲಾಗಿದ್ದು, ವಾಟ್ಸಪ್ ಮತ್ತು ಫೋನ್ ಕರೆಗಳ ಮೂಲಕ ನಿರಂತರವಾಗಿ ಒತ್ತಡ ಹಾಕ್ತಿದ್ರಂತೆ. ನಮ್ಮ ಜೀವಕ್ಕೆ ಮತ್ತು ಮಕ್ಕಳಿಗೂ ಅಪಾಯ ಇದೆ ಅಂತ ಪ್ರಿಯಾಂಕಾ ಅವರು ಈಗ ರಕ್ಷಣೆ ಕೋರಿ ಒಂದು ಪತ್ರ ಬರೆದಿದ್ದಾರೆ. ಮಹಿಳಾ ಆಯೋಗಕ್ಕೆ ದೂರನ್ನ ಕೂಡ ಕೊಟ್ಟಿದ್ದಾರೆ. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾಖಲಾಗಿದೆ.
ಆರ್ಥಿಕ ವ್ಯವಹಾರದಲ್ಲಿ ಅವರ ಹಸ್ಬೆಂಡ್ ಅವ್ರ ಷೇರು ಮಾರುಕಟ್ಟೆಯಲ್ಲಿ ಬಂಡವಾಳ ಹೂಡಿಕೆದಾರರಾಗಿದ್ದರು. ಹಲವಾರುಗಳು ಜನಗಳ ಹತ್ರ ಅವರು ಸುಮಾರು ಹಣವನ್ನು ಪಡೆದು ಅದ್ರ ದುಪ್ಪಟ್ಟು ಹಣವನ್ನು ಹಿಂದಿರುಗಿಸಿದ್ದಾರೆ. ಕೆಲವೊಬ್ಬೊಬ್ರು ಏನಾಗಿದೆ, ಕೆಲವೊಬ್ಬರಿಗೆ ಕೊಟ್ಟ ಕಣ ದುಪ್ಪಟ್ಟು ಹಣ ಬಂದಿದೆ. ಕೆಲವೊಬ್ಬರಿಗೆ ಎರಡು ಸಾವಿರದ ಇಪ್ಪತ್ತೆರಡು ಕರೋನಾ ಟೈಮಲ್ಲಿ ಲಾಸ್ ಆಗೋದ್ರಿಂದ ಅವ್ರು ಸಮಯಾವಕಾಶ ಕೇಳಿ ಇದ್ದರು. ಈಗ ಕೆಲವರು ಜನಗಳು ಸ್ವಲ್ಪ ಕ ಟೆನ್ಷನ್ ಮಾಡಿಕೊಂಡು ದುಡ್ಡು ಬರುತ್ತೋ ಇಲ್ಲ ಅಂತ ಕಂಪ್ಲೇಂಟ್ ಕೊಟ್ಟರು. ಇಂದೋರ್ ಪೊಲೀಸ್ ಸ್ಟೇಷನ್ ಕ್ರೈಮ್ ಬ್ರಾಂಚಲ್ಲಿ ರಿಜಿಸ್ಟರ್ ಆಗಿದೆ. ಸೊ ಆ ಸಮ ಆ ಸಂಬಂಧ ಇಂದೋರಿಂದ ಬಂದು ಪೊಲೀಸವರು ಅರೆಸ್ಟ್ ಮಾಡಿಕೊಂಡು ಕೂಡ ಕರ್ಕೊಂಡು ಹೋಗಿದ್ದಾರೆ. ಇದು ಅದು ಕೇಸ್ ಕೇಸ್ ಪಾಡಿ ಕೇಸ್ ನಡೆಯುತ್ತೆ, ಸಮಸ್ಯೆ ಇಲ್ಲ. ಆದರೆ ಈಗೇನಾಗಿದೆ, ಈ ಆ ಒಂದು ಸಂಬಂಧದಲ್ಲಿ ಯಾರು ಕಂಪ್ಲೇಂಟ್ ಕೊಟ್ಟಿರೋಂಥ ವ್ಯಕ್ತಿಗಳೇ ಅವ್ರ ಹೆಂಡ್ತಿಗೆ, ಅವ್ರ ಹೆಂಡ್ತಿ ಹೆಸರು ಪ್ರಿಯಾಂಕಾ ರಾಯ್ ಅಂತ, ಆ ಹಸ್ಬೆಂಡ್ ಹೆಸರು ಮೊಯಿನ್. ಸೊ ಇವ್ರು ಏನು ಮಾಡಿದ್ದಾರೆ, ಯದ್ವಾ ತದ್ವಾ ಅವ್ರ ಮಗಳಿಗೆ ಮೆಸೇಜ್ ಮಾಡೋದು, ತಾಯಿಗೇನೆ ಮೆಸೇಜ್ ಮಾಡೋದು, ನಿನ್ನ ಮಗಳಿಗೆ ಹಿಂಗೆ ಮಾಡ್ತೀನಿ, ನಿನ್ನ ಮಗಳಿಗೆ ಹಂಗೆ ಮಾಡ್ತೀನಿ, ನೀನು ಇನ್ನೊಬ್ರ ಜೊತೆಗೆ ದೈಹಿಕ ಸಂಬಂಧ ಮಾಡ್ಕೊಂಡು ದೈಹಿಕ ಸಂಪರ್ಕ ಮಾಡ್ಕೊಂಡು ದುಡ್ಡು ಮಾಡ್ಕೊಡು ನನಗೆ, ಇಲ್ಲ ನಮ್ಮ ಜೊತೆನೇ ದೈಹಿಕ ಸಂಪರ್ಕ ಮಾಡ್ಕೋ, ಅಥವಾ ನಿನ್ನ ಬಿಡು, ಆ ಥರ ಕೆಟ್ಟ ಅವಾಚ್ಯ ಶಬ್ದಗಳಿಂದ ಬೈದು ಎಲ್ಲ ಆದಮೇಲೆ ಈ ಸಂಬಂಧ ಯಾವುದಕ್ಕೂ ಅವರು ಬ ತುಂಬ ಭಯಭೀತರಾಗಿ ಕೆಲವೊಂದು ಶೂಟೌಟ್ ಶೂಟ್ ರೂಮ್ಗಳು ಕಳಿಸ್ತೀನಿ ಬೆಂಗಳೂರಿಗೆ, ನಿಮ್ಮ ಮನೆ ಅಡ್ರೆಸ್.
ಎಣ್ಣೆ ಪಾರ್ಟಿ ಮನೆಗೆ ಮಾಡಿ ಮನೆಗೆ ನುಗ್ಗಿ ದರೋಡೆ ಮಾಡೋದಕ್ಕೆ ಯತ್ನ ಆಗಿರುವಂತಹ ಘಟನೆ ನಡೆದಿದೆ ಅಂತೆ ಬೆಂಗಳೂರಿನಲ್ಲಿ. ಪ್ರಮುಖವಾಗಿ ಒಂದು ಕೈಯಲ್ಲಿ ಬೆಲ್ಲ ಮತ್ತೊಂದು ಕೈಯಲ್ಲಿ ಐರನ್ ಕಟರನ್ನ ಹಿಡ್ಕೊಂಡು ಹೋಗಿದ್ರಂತೆ ದರೋಡೆಕೋರರು. ಮುಖಕ್ಕೆ ಮಂಕಿ ಕ್ಯಾಪ್ ಅನ್ನ ಧರಿಸಿ ದರೋಡೆಗೆ ಯತ್ನ ಕೂಡ ಆಗಿದೆ. ರಾತ್ರಿ ಪೂರ್ತಿ ಕಾದು ಕುಳಿತು ಬೆಳಗಿನ ಜಾವ ಎಂಟ್ರಿ ಕೊಟ್ಟಿದೆಯಂತೆ ಈ ಗ್ಯಾಂಗ್ ಮನೆಗೆ. ಬೆಚ್ಚಿ ಬೀಳಿಸುವಂತಿದೆ ದರೋಡೆ ಗ್ಯಾಂಗ್ನ ಈ ಕೃತ್ಯ ಅಂತ ಹೇಳಲಾಗ್ತಾ ಇದೆ. ಕಳ್ಳರ ಕೃತ್ಯಕ್ಕೆ ಅವಲಹಳ್ಳಿ ಏರಿಯಾದ ಜನ ಈಗ ಬೆಚ್ಚಿ ಬಿದ್ದಿದ್ದು, ಐಷಾರಾಮಿ ಮನೆ ಹಾಗೂ ವಿಲ್ಲಾಗಳೇ ಇವರ ಟಾರ್ಗೆಟ್ ಆಗಿದೆಯಂತೆ. ಒಂದು ಗಂಟೆ ಅಂತರದಲ್ಲಿ ಎರಡು ಐಷಾರಾಮಿ ಮನೆಗಳ ತನಕ ಯತ್ನ ಆಗಿದ್ದು, ಕಿಟಕಿ ಬಾಗಿಲುಗಳನ್ನು ಕಟರ್ನಿಂದ ಕಟ್ ಮಾಡಿ ಒಳ ಹೋಗೋದಕ್ಕೆ ಯತ್ನ ಕೂಡ ಆಗಿದೆ. ನಾಯಿ ಬೊಗಳ್ತಾ ಇದ್ದಂತೆ ಮಾಲೀಕರು ಎಚ್ಚರವಾಗ್ತಾ ಇದ್ದಂತೆ ಗ್ಯಾಂಗ್ ಅಲ್ಲಿಂದ ಎಸ್ಕೇಪ್ ಕೂಡ ಆಗಿದೆ. ನಾಯಿ ಬೊಗಳಿದ್ರೆ ನಾಯಿಗೆ ಬೆಲ್ಲ ಹಾಕೋದಕ್ಕೆ ಗ್ಯಾಂಗ್ ತಂದಿತ್ತಂತೆ. ಎಷ್ಟು ಪ್ರೀ ಪ್ಲಾನ್ಡ್ ಆಗಿತ್ತು ಅನ್ನೋದನ್ನ ಗಮನಿಸಿ. ಕೃತ್ಯಕ್ಕೂ ಕೆಲ ಗಂಟೆಗಳ ಮುನ್ನ ಕೂಗಳತೆಯಲ್ಲಿ ಎಣ್ಣೆ ಪಾರ್ಟಿಯನ್ನು ಕೂಡ ಈ ಗ್ಯಾಂಗ್ ಮಾಡುತ್ತೆ. ಸಿಸಿಟಿವಿ ಆಧರಿಸಿ ದರೋಡೆಗೆ ಖಾಕಿ ಅಂದ್ರೆ ಸಿಸಿಟಿವಿ ಆಧರಿಸಿ ಈಗ ಪೊಲೀಸರು ತಲಾಶ್ ಮಾಡ್ತಿದ್ದಾರೆ ಈ ಗ್ಯಾಂಗ್ ಆಗಿ.
ಬೆಂಗಳೂರಿನ ಮಂತ್ರಿ ಮಾಲ್ ಬಳಿ ಅಗ್ನಿ ಅವಘಡ ಸಂಭವಿಸಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮೆಟ್ರೋ ನಿಲ್ದಾಣದ ಪಕ್ಕದ ಜಾಗದಲ್ಲಿ ಇದ್ದಕ್ಕಿದ್ದಂತೆ ಬೆಂಕಿ ಕಾಣಿಸಿಕೊಂಡಿದೆ. ಇಂದಿರಾ ಕ್ಯಾಂಟೀನ್ ಪಕ್ಕದಲ್ಲೇ ಅಗ್ನಿ ಅವಘಡ ಸಂಭವಿಸಿದ್ದು, ಕಸ ಹಾಕುವ ಜಾಗದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಯಾರೋ ಕಿಡಿಗೇಡಿಗಳು ಬೆಂಕಿ ಇಟ್ಟಿರುವಂತಹ ಶಂಕೆ ವ್ಯಕ್ತವಾಗಿದ್ದು, ಸ್ಥಳಕ್ಕೆ ಬಂದು ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸಿದ್ದಾರೆ. ದೃಶ್ಯ ನೋಡ್ತಾ ಇದ್ದೀರಿ, ಇದು ಬೆಂಗಳೂರಿನ ಮಂತ್ರಿ ಮಾಲ್ ಪಕ್ಕದಲ್ಲೇ ಮೆಟ್ರೋ ಸ್ಟೇಷನ್ ಕೂಡ ಇದೆ. ಬಟ್ ಅಲ್ಲಿ ಬೆಂಕಿ ಕಾಣಿಸಿಕೊಂಡಾಗ ಸಹಜವಾಗಿ ಆತಂಕ ಇತ್ತು. ದಟ್ಟ ಹೊಗೆ ಜೊತೆಗೆ ಬೆಂಕಿಯ ತೀವ್ರತೆ ಹೆಚ್ಚಳ ಆಗ್ತಾ ಇತ್ತು. ತತ್ಕ್ಷಣಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಬಂದ್ರು, ಬೆಂಕಿ ನಂದಿಸಿದ್ದಾರೆ. ಆದ್ರೆ ಈ ಬೆಂಕಿ ಅವಘಡಕ್ಕೆ ಕಾರಣ ಏನು? ಯಾರೋ ಕಿಡಿಗೇಡಿಗಳು ಬಂದು ಬೆಂಕಿ ಇಟ್ರ? ಈ ನಿಟ್ಟಿನಲ್ಲಿ ಸದ್ಯ ತನಿಖೆ ಆರಂಭಗೊಂಡಿದೆ.
ರಾಜೀವ್ ಗಾಂಧಿ ಸರ್ಕಲ್ ಹತ್ರ ಒಂದ್ ಸ್ವಲ್ಪ ಬೇಗ ಬರಕ್ಕೆ ಹೇಳಿ, ಪಕ್ಕ ದೊಡ್ಡವು ಕಸದ ಲಾರಿಗಳಿದಾವೆ. ಅದಕ್ಕೆ.
ಮತ್ತಷ್ಟು ಸುದ್ದಿಗಳ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.
ದೊಡ್ಡ ಮನೆ ಬಿರಿಯಾನಿ ಮಸಾಲ. ದೊಡ್ಡ ಮನೆ ಬಿರಿಯಾನಿ ಮಸಾಲೆ ಇರ್ಬೇಕಾದ್ರೆ ಟೇಸ್ಟಿ ಬಿರಿಯಾನಿ ತಿನ್ನಕ್ಕೆ ಹೊರಗಡೆ ಯಾಕೆ ಹೋಗ್ಬೇಕು?
Dodmane Masala, the taste of tradition.
Ad India Finance ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಡ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟು ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, Soukya robotic Orthocare.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಕೋರ್ಟ್ ಕೇಸ್ಗಳಿಂದ ಅಲೆದಾಟಗಳಿಂದ ಬೇಸತ್ತಿದ್ದೀರಾ? ಕೋರ್ಟ್ ವ್ಯಾಜ್ಯಗಳಿಂದ ಮುಕ್ತಿ ಸಿಗಲು ಏನ್ ಮಾಡಬೇಕು ಗೊತ್ತಾ? ನಿಮ್ಮ ಕೋರ್ಟ್ ಕೇಸ್ಗಳು ಶೀಘ್ರ ಇತ್ಯರ್ಥಕ್ಕೆ ಇಲ್ಲಿದೆ ಪರಿಹಾರ. ನೇರ ಪ್ರಸಾರದಲ್ಲಿ ಅಂತಾರಾಷ್ಟ್ರೀಯ ಜ್ಯೋತಿಷಿ ದಿನೇಶ್ ಗುರೂಜಿ. ನಕ್ಷತ್ರ ನಾಡಿ ವೀಕ್ಷಿಸಿ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ.
Welcome back. ಬೀದರ್ನ ಆ ಒಂದು ಗ್ರಾಮದಲ್ಲಿ ಕುಡಿಯೋ ನೀರಿಗಾಗಿ ಹಾಹಾಕಾರ ಶುರು ಆಗ್ಬಿಟ್ಟಿದೆ ಅಂತೆ. ಕುಡಿಯೋ ನೀರು ಬೇಕು ಅಂದ್ರೆ ಜನ ಪರದಾಡ್ತಿದ್ದಾರೆ. ಇಷ್ಟೆಲ್ಲ ಅವ್ಯವಸ್ಥೆ ಇರೋದು ಯಾವ ಗ್ರಾಮದಲ್ಲಿ, ಜನರ ಸಮಸ್ಯೆ ಏನು, ಆ ಕುರಿತು ಒಂದು ವರದಿ ಎಲ್ಲಿದೆ ನೋಡಿ.
ಬೀದರ್ನ ಔರಾದ್ ತಾಲೂಕಿನ ನಾಗೂರ ಎಂ ಗ್ರಾಮದಲ್ಲಿ ಕುಡಿಯುವ ಹನಿ ನೀರಿಗಾಗಿ ಜನ ಪರದಾಡ್ತಿದ್ದಾರೆ. ಕುಡಿಯುವ ನೀರು ಸಿಗ್ತಾ ಇಲ್ಲ ಅಂತ ಜನ ಬಿಂದಿಗೆ ಹಿಡಿದು ಗಲ್ಲಿ ಗಲ್ಲಿಗೂ ಅಲೆದಾಡ್ತಿದ್ದಾರೆ. ನಾಲ್ಕು ದಿನಗಳಿಗೊಮ್ಮೆ ನೀರು ಬಿಡ್ತಿದ್ದಾರೆ, ಊರಿಗೆ ಮಾತ್ರ ನೀರು ಬರ್ತಾ ಇಲ್ಲ. ನಮಗೆ ನೀರು ಕೊಡಿ ಅಂತ ಜನ ಕಣ್ಣೀರಾಗ್ತಿದ್ದಾರೆ. ಕೇಳಿದ್ರಲ್ಲ ಹೇಗೆ ಬಿಂದಿಗೆ ಕೈಯಲ್ಲಿ ಹಿಡಿದುಕೊಂಡು ಆಕ್ರೋಶಭರಿತವಾಗಿ ಮಹಿಳೆಯರು ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ ಅಂತ. ಹನಿ ನೀರಿಗಾಗಿ ಗಂಟೆಗಟ್ಟಲೆ ಕಾಯುವ ಪರಿಸ್ಥಿತಿ ಎದುರಾದ ಕಾರಣ ಗ್ರಾಮದ ಮಹಿಳೆಯರು ರೊಚ್ಚಿಗೆದ್ದಿದ್ದಾರೆ. ಶೀಘ್ರವೇ ಈ ಸಮಸ್ಯೆಯನ್ನ ಬಗೆಹರಿಸಿ ನೀರು ಪೂರೈಸುವ ವ್ಯವಸ್ಥೆ ಮಾಡಬೇಕು ಅಂತ ಮಹಿಳೆಯರು ಮನವಿಯನ್ನ ಮಾಡ್ಕೊಳ್ತಿದ್ದಾರೆ.
ಕಾಲನ್ ಕಾಲ ನೀರು ಅತ್ತೆ ನಡ್ದಾವ್. ಇದ್ ಕಡೆ ಒಂದ್ ಹನಿ ನೀರಿಲ್ಲ. ನಾಲ್ಕು ದಿನಕ್ಕೆ ಐದು ದಿನಕ್ಕೆ ಹೊಂಟಾವ್. ಇಟ್ಟು ಮಳಿ ಬಿ ಹೋಗ್ಯದ ಬಿದ್ದು. ಖರೆ ನಮಗ್ ಭಾಳ ತರಸ್ ನಡ್ದ ನೀರಿಂದು. ಹಾ, ಇದ್ ಕಡೆ ನೀರ್ ಅವ್ರು ಬರ್ಗುಡ್ಸಲ್ರ ನಮಗ್. ಹಾ, ನಾಲ್ಕು ದಿನಕ್ಕೆ ಐದು ದಿನಕ್ಕೆ ಹೊಂಟಾವ್ ಇಟ್ಟು ಮಳಿ ಬಿದ್ದಿರ್ ಬಿ. ಹ್ಯಾ ಮಾಡ್ಯಾರ ಎತ್ ಹೋಗಾರಿ. ಇವೇ ಬೈರತ್ತಿದ್ದೇವು ಬಿಟ್ಟಸು. ಇದ್ ಕಡೆ ಬಾ ಅವ್ರಿಗೆ ಸಾಕದ್ರೆ ಇದ್ ಕಡೆ ಬಿರ ಹೊಂಟಾವ್ ನೀರು ಫುಲ್. ಅದ್ ಕಡೆ ಕಾಲ ಬ್ಯಾಸ್ಗೆ ಕಾಲ ಮಳೆಗಾಲ ಕಾಲ ಅತ್ತೆ ಹರಿಲತ್ತಾವ ನೀರೇ. ನಮ್ ಕಡೆ ಒಟ್ಟು ನೀರಿಲ್ಲ. ಮೂರ್ ದಿನಕ್ಕೆ ನಾಲ್ಕು ದಿನಕ್ಕೆ ನೀನ್ ಬಿಟ್ಟಿಲ್ಲ, ಮತ್ತೆ ಇವತ್ತು ಬಿ ಇಲ್ಲ.
ಒಟ್ಟಾರೆ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಸ್ಥಳೀಯ ಪ್ರತಿನಿಧಿಗಳು ನಾಗೂರ ಎಂ ಗ್ರಾಮಕ್ಕೆ ನೀರು ಪೂರೈಸುವ ಕೆಲಸ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Shivaiah Mathapati, Guarantee News, Bidar.
Chitradurga ಭಾಗದಲ್ಲಿರುವ ಆ ಸರ್ಕಾರಿ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದೆ ಪಾಪ ಮಕ್ಕಳು ಪರದಾಡ್ತಿದ್ದಾರಂತೆ. ಯಾವ ಸೌಕರ್ಯಗಳು ಕೂಡ ಇಲ್ಲ. ಹೇಳೋದಕ್ಕೆ ಒಂದರಿಂದ ಏಳನೇ ತರಗತಿ ತನಕ ಕೂಡ ಅಲ್ಲಿ ಕ್ಲಾಸ್ ನಡೆಸ್ತೀವಿ ಅಂತ ಹೇಳ್ತಾರೆ. ಬಟ್ ಅವ್ರಿಗೆ ಬೇಕಾಗಿರುವಂತಹ ಸೌಕರ್ಯಗಳನ್ನು ಕೊಡುವಲ್ಲಿ ಆಡಳಿತ ಮಂಡಳಿ ವಿಫಲ ಆಗಿದೆ. ಸಾಲದಕ್ಕೆ ಅಡುಗೆ ಕೋಣೆಯಲ್ಲಿ ಕೂತ್ಕೊಂಡು ತರಗತಿ ನಡೆಸ್ತಿದ್ದಾರಂತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೋಷಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಹಾಗಾದ್ರೆ ಆ ಶಾಲೆ ಯಾವುದು, ಆ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
ಇದು ಚಿತ್ರದುರ್ಗ ನಗರದ ಕೂಗಳತೆ ದೂರದಲ್ಲಿರುವ ಮದಕರಿಪುರ ಲಂಬಾಣಿ ಗ್ರಾಮ. ಇದೇ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆರಂಭವಾಗಿ ದಶಕಗಳೇ ಉರುಳಿದೆ. ಆದರೆ ಈ ಸರ್ಕಾರಿ ಶಾಲೆ ಸ್ಥಿತಿ ಮಾತ್ರ ಸದ್ಯ ಅಧೋಗತಿಗೆ ಬಂದು ತಲುಪಿದೆ. ಒಂದರಿಂದ ಏಳನೇ ತರಗತಿವರೆಗೂ ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಒಟ್ಟು ಇಪ್ಪತ್ತೆಂಟು ಮಂದಿ ಮಕ್ಕಳು ಪಾಠ ಕಲಿತಿದ್ದಾರೆ. ಆದ್ರೆ ಏಳು ತರಗತಿಗಳಿಗೂ ಇರೋದು ಮಾತ್ರ ಮೂರೇ ಮೂರು ಕೊಠಡಿ.
ಕೊಠಡಿಗಳ ಸಮಸ್ಯೆ ಇದೆ ಸರ್. ಅದರಲ್ಲಿ ಬಾತ್ರೂಮ್ಗಳಿಲ್ಲ ಸರ್. ಅಲ್ಲಿನ ಟೀಚರ್ಸ್ಗಳು ಅಕ್ಕಪಕ್ಕ ಮನೆ ಒಳಗಡೆ ಹೋಗಿ ಶೌಚಾಲಯಕ್ಕೆ ಹೋಗ್ತಿದ್ದಾರೆ. ಮಕ್ಕಳಿಗೂ ಶೌಚಾಲಯಗಳಿಲ್ಲ. ಎರಡೇ ಎರಡೇ ರೂಮ್ ಇರೋದಲ್ಲೂ, ಮುಂದ್ಗಡೆ ಒಂದು, ಹಿಂದ್ಗಡೆ ಒಂದು, ಇಲ್ಲೊಂದು ಸ್ಕೂಲ್ ಇದೆ ಸರ್. ಅಲ್ಲಿ ಇಲ್ಲಿ ಅಡುಗೆ ಮಾಡಬೇಕಾದ್ರೆ ಇಲ್ಲಿ ಕುಂದ್ರಸ್ಕೊಂತಾರೆ, ಹೊರಗಡೆ ಪಾಠ ಮಾಡ್ತಾರೆ. ಆಮೇಲೆ ಅಡುಗೆ ಆದ ತಕ್ಷಣ ಅಲ್ಲಿ ತೊಗೊಂಡೋಗಿ ಕುಂದ್ರಸ್ಕೊಂಡು ಪಾಠ ಮಾಡ್ತಿದ್ದಾರೆ.
ಇನ್ನು ಶಾಲಾ ಕೊಠಡಿಗಳ ಸಮಸ್ಯೆಯಿಂದ ಅಡುಗೆ ಕೋಣೆಯಲ್ಲೇ ಮಕ್ಕಳಿಗೆ ಶಿಕ್ಷಕರು ಪಾಠ ಮಾಡ್ತಾ ಇದ್ದು, ಇದರಿಂದ ಅಡುಗೆ ಕೋಣೆಯಲ್ಲಿ ಗ್ಯಾಸ್ ಸಿಲಿಂಡರ್ಗಳ ಭಯದಲ್ಲೇ ಮಕ್ಕಳು ಪಾಠ ಕೇಳುವ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಅಲ್ಲದೆ ಕೊಠಡಿಗಳ ಸಮಸ್ಯೆಯಿಂದ ದಿನೇ ದಿನೇ ಶಾಲಾ ಮಕ್ಕಳ ದಾಖಲಾತಿ ಸಂಖ್ಯೆ ಕೂಡ ಇಳಿಮುಖವಾಗ್ತಾ ಇದ್ದು, ಈ ಬಾರಿಯ ಶೈಕ್ಷಣಿಕ ವರ್ಷದಲ್ಲಿ ಒಂದನೇ ತರಗತಿಗೆ ಯಾವೊಬ್ಬ ವಿದ್ಯಾರ್ಥಿ ಕೂಡ ದಾಖಲಾಗಿಲ್ಲ. ಒಟ್ಟಾರೆ ರಾಜ್ಯ ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಇಂಥ ಅಳುವಿನಂಚಿನಲ್ಲಿರೋ ಶಾಲೆಗಳ ಅಭಿವೃದ್ಧಿಗೆ ಗ್ಯಾರಂಟಿ ಕೊಟ್ಟು ಉಳಿಸಬೇಕಾಗಿದೆ. Rajashekhar, Guarantee News, Chitradurga.
Shri ಕ್ಷೇತ್ರ ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವದ ಮಹಾವೈಭವ ಮೇಳೈಸಿದೆ. ಶ್ರೀ ಮಂಜುನಾಥ ಸ್ವಾಮಿಯ ಸನ್ನಿಧಾನದಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತ ಲಕ್ಷ ದೀಪೋತ್ಸವದ ಸಂಭ್ರಮ ಮನೆ ಮಾಡಿದೆ. ಪ್ರಮುಖವಾಗಿ ಲಕ್ಷಕ್ಕೂ ಅಧಿಕ ವಿದ್ಯುತ್ ದೀಪಗಳಿಂದ ಇಡೀ ಕ್ಷೇತ್ರ ಜಗಮಗಿಸ್ತಾ ಇದ್ದು, ದೀಪ ಧರ್ಮ ಸಾಹಿತ್ಯದ ತ್ರಿವೇಣಿ ಸಂಗಮಕ್ಕೆ ಕ್ಷೇತ್ರ ಸಂಪೂರ್ಣ ಕಂಗೊಳಿಸಿದೆ. ಈ ಕುರಿತ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವದ ವೈಭವ. ಧರ್ಮಸ್ಥಳದಲ್ಲಿ ಸರ್ವಧರ್ಮ ಸಮ್ಮೇಳನದ ರಸದೌತಣ. ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿದೆ ಶ್ರೀ ಮಂಜುನಾಥನ ಮಹಾಸನ್ನಿಧಾನ. ಅಲಂಕಾರದಿಂದ ಜಗಮಗಿಸುತ್ತಿರುವ ಪರಮ ಪವಿತ್ರ ಕ್ಷೇತ್ರ ಮಂಜುನಾಥನ ಸನ್ನಿಧಾನದ ಮಹಾವೈಭವವನ್ನು ಕಣ್ತುಂಬಿಕೊಳ್ಳಲು ಹರಿದು ಬರುತ್ತಿರುವ ಭಕ್ತಸಾಗರ. ಭಜನೆ, ಪಾರಾಯಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮಹಾವೈಭವ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯುತ್ತಿರುವ ಲಕ್ಷ ದೀಪೋತ್ಸವ ಸಂಭ್ರಮದ ವೈಭವ. ಮಂಜುನಾಥನ ಸನ್ನಿಧಿ ಧರ್ಮಸ್ಥಳ ಲಕ್ಷ ದೀಪೋತ್ಸವದ ಸಂಭ್ರಮದಲ್ಲಿದೆ. ಇಡೀ ಕ್ಷೇತ್ರವೇ ವಿದ್ಯುತ್ ದೀಪಾಲಂಕಾರದಿಂದ ಜಗಮಗಿಸುತ್ತಿದೆ. ನೋಡಲು ಎರಡು ಕಣ್ಣು ಸಾಲದಾಗಿದೆ. ಲಕ್ಷಕ್ಕೂ ಅಧಿಕ ಬಣ್ಣ ಬಣ್ಣದ ವಿದ್ಯುತ್ ದೀಪಗಳನ್ನ ಅಳವಡಿಸಲಾಗಿದ್ದು, ಭಕ್ತರನ್ನು ಸ್ವಾಗತಿಸಲು ಧರ್ಮಸ್ಥಳದ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿದೆ. ನೇತ್ರಾವತಿ ಸ್ನಾನಘಟ್ಟದಿಂದ ಧರ್ಮಸ್ಥಳದವರೆಗೆ ಬೆಳಕಿನ ದೀಪದಿಂದ ಅಲಂಕಾರವನ್ನ ಮಾಡಲಾಗಿದೆ. ಪ್ರತಿದಿನವೂ ಸ್ವಾಮಿಯ ವಿಶೇಷ ಉತ್ಸವಗಳು ಜರುಗುತ್ತವೆ. ಕೆರೆಕಟ್ಟೆ ಉತ್ಸವ, ಲಲಿತೋದ್ಯಾನ ಉತ್ಸವ ಹಾಗೂ ಕಂಚಿಮಾರು ಕಟ್ಟೆ ಉತ್ಸವ ನಡೆಯುತ್ತಿದೆ. ಪ್ರತಿದಿನ ಸಂಜೆ ರಾಜ್ಯದ ಖ್ಯಾತ ಕಲಾವಿದರಿಂದ ಅಮೃತ ವರ್ಷಿಣಿ ಸಭಾಂಗಣದಲ್ಲಿ ಸಂಗೀತ, ನೃತ್ಯ ಸೇರಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಕ್ತರಿಗೆ ರಸದೌತಣ. ಲಕ್ಷ ದೀಪೋತ್ಸವದ ಪ್ರಮುಖ ಆಕರ್ಷಣೆಯೇ ಸರ್ವಧರ್ಮ ಸಮ್ಮೇಳನ. ಧರ್ಮಸ್ಥಳ ಅಮೃತ ವರ್ಷಿಣಿ ಸಭಾಭವನದಲ್ಲಿ ತೊಂಬತ್ಮೂರನೇ ಸರ್ವಧರ್ಮ ಸಮ್ಮೇಳನ ನೆರವೇರಿದೆ. ಸಮ್ಮೇಳನವನ್ನು ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಉದ್ಘಾಟಿಸಿದ್ದಾರೆ. ಹರಿಹರಪುರದ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿ ಆಶೀರ್ವಾದ ನೀಡಿದ್ದು ಧರ್ಮಸ್ಥಳದ ಧರ್ಮ ಕಾರ್ಯವನ್ನ ಕೊಂಡಾಡಿದ್ದಾರೆ.
ಯಾಕೆ ಶ್ರದ್ಧಾ ಕೇಂದ್ರವನ್ನು ಯಾವುದೇ ಕಾರಣಕ್ಕೂ ನಾವು ಬಿಟ್ಟುಕೊಡಬಾರದು. ಅದೇನೇ ಆಗಲಿ ಶ್ರದ್ಧಾ ಕೇಂದ್ರದಲ್ಲಿ ಶ್ರದ್ಧೆಯನ್ನ ಉಳಿಸಿಕೊಂಡು ನಮ್ಮ ಭಾರತೀಯ ಸಂಸ್ಕೃತಿಯ ಪರಂಪರೆಯನ್ನ ಸಂಘಟನೆ ಮಾಡೋದ್ರ ಮೂಲಕ, ಸಂರಕ್ಷಿಸುವುದರ ಮೂಲಕ ನಾವು ಶ್ರದ್ಧಾ ಕೇಂದ್ರವನ್ನ ಅದರ ಪವಿತ್ರತೆಯನ್ನು ಉಳಿಸಿಕೊಳ್ತಕ್ಕಂಥದ್ದು ನಾವೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆದ್ದರಿಂದ ಭಕ್ತರಿಗೆಲ್ಲರಿಗೂ ಹೇಳ್ತಾ ಇದ್ದೇವೆ, ನಾವೆಲ್ಲರೂ ಸದಾ ಶ್ರೀ ಕ್ಷೇತ್ರ ಧರ್ಮಸ್ಥಳ ಒಟ್ಟಿಗೆ ಇದ್ದೇವೆ.
ಇನ್ನು ಈ ಎಲ್ಲ ಸಂಭ್ರಮಕ್ಕೆ ಕಳಶವಿಟ್ಟಂತೆ ಗೌರಿ ಮಾರುಕಟ್ಟೆ ಉತ್ಸವದೊಂದಿಗೆ ಲಕ್ಷ ದೀಪೋತ್ಸವದ ವೈಭವ ಮುಗಿಲು ಮುಟ್ಟಿತ್ತು. ಮಧ್ಯರಾತ್ರಿ ಮಂಜುನಾಥ ಸ್ವಾಮಿಯನ್ನ ಚಿನ್ನದ ರಥದಲ್ಲಿಟ್ಟು ತೇರು ಎಳೆಯಲಾಯಿತು. ಈ ಐತಿಹಾಸಿಕ ಕ್ಷಣವನ್ನು ಕಣ್ತುಂಬಿಕೊಳ್ಳಲು ರಾಜ್ಯದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ಇದಲ್ಲದೆ ರಾಜ್ಯದ ನಾನಾ ಕಲಾ ತಂಡಗಳು ಧರ್ಮಸ್ಥಳಕ್ಕೆ ಆಗಮಿಸಿ ಕಲಾ ಸೇವೆಯನ್ನ ನೀಡಲಿವೆ.
ನಮ್ಮ ಊರ್ ಹಬ್ಬ ತರನೇ ಆಗಿದೆ ಇದು ಧರ್ಮಸ್ಥಳದ ಜಾತ್ರೆ. ಆಮೇಲೆ ಇಲ್ಲಿ ಲೈಟಿಂಗ್ಸ್, ಇಲ್ಲಿ ದೀಪೋತ್ಸವ, ಇಲ್ಲಿ ದೀಪಗಳು ನೋಡ್ಲಿಕ್ಕೆ ಮಾತ್ರ ಎರಡು ಕಣ್ಣು ಸಾಲದು. ಒಟ್ಟು ತುಂಬಾ ಚೆನ್ನಾಗಿದೆ ಸರ್ ಲಕ್ಷ ದೀಪೋತ್ಸವ. ಆ, ಮುಂದೆ ಮುಂದೆ ಇದೇ ತರ ಆ, ಇದೇ ತುಂಬಾ ಜನ ಬಂದು ಇದನ್ನ ಇದನ್ನ ಅನುಭವ ಪಡ್ಕೋಬೇಕು ಅಂತ ಕೇ- ಕೇಳಕ್ಕೆ ಇಷ್ಟ. ಲೈಟಿಂಗ್ಸ್ ವಿಭಿನ್ನವಾಗಿದೆ ಸರ್. ಪ್ರತಿ ಸ್ಟಾರ್ಟಿಂಗ್ ಧರ್ಮಸ್ಥಳ ನೇತ್ರಾವತಿ ಘಟ್ಟದಿಂದ ಹಿಡಿದು ಆ ಛತ್ರಿ ಅಲಂಕಾರ, ಆಮೇಲೆ ಆ, ದೀಪದ ಕಂಬಗಳು, ಆಮೇಲೆ ಎಕ್ಸಿಬಿಷನ್ ಆಗಿರ್ಬೋದು, ಕಲಾ, ಆಮೇಲೆ ಆ, ಇದು ವಸ್ತು ಪ್ರದರ್ಶನ ಆಗಿರ್ಬೋದು, ಮಕ್ಕಳಿಗೆ ಆಗಿರ್ಬೋದು, ವೃದ್ಧರಿಗೆ ಪ್ರತಿಯೊಂದು ಚೆನ್ನಾಗಿದೆ.
ಇಡೀ ಕ್ಷೇತ್ರವೇ ಈ ಐದು ದಿನಗಳ ದೀಪೋತ್ಸವದಲ್ಲಿ ಮಿಂದೇಳಲಿದೆ. ಇದರ ಜೊತೆಗೆ ಜ್ಞಾನ ಸಿದ್ಧಿಗಾಗಿಯೂ ವಿವಿಧ ಕಾರ್ಯಕ್ರಮಗಳನ್ನು ಮಾಡಲಾಗಿದ್ದು, ಮಂಜುನಾಥನ ದೀಪೋತ್ಸವದಲ್ಲಿ ಭಾಗವಹಿಸಿ ಜನ ಪಾವನರಾಗ್ತಿದ್ದಾರೆ. ರಮಾನಂದ್ ಜೊತೆ ಆದಿತ್ಯ ದುಂಡೋಲಿ, Guarantee News, ಬೆಂಗಳೂರು.
ಇನ್ನು ರಾಜ್ಯದ ಮುಖ್ಯಮಂತ್ರಿಗಳಾದಿಯಾಗಿ ಸಚಿವರು ಎಲ್ಲಿ ಸಿಗ್ತಾರೆ, ಯಾವ ಕಾರ್ಯಕ್ರಮದಲ್ಲಿರ್ತಾರೆ, ಹೇಗೆ ಅವ್ರನ್ನ ಭೇಟಿ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರೆ ಆ ಕುರಿತ ಡೀಟೇಲ್ಸ್ ಇದೆ, ನೋಟ್ ಮಾಡ್ಕೊಳ್ಳಿ. ಇನ್ನು ಇವತ್ತು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ ಚಿನ್ನ ಮತ್ತು ಬೆಳ್ಳಿಯ ದರ ಎಷ್ಟಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಇವತ್ತು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನಕ್ಕೆ ಒಂದು ಲಕ್ಷದ ಹದಿಮೂರು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ ಇದೆ. ಇನ್ನು ಒಂದು ಕೆಜಿ ಬೆಳ್ಳಿ ಬೆಲೆ ಒಂದು ಲಕ್ಷದ ಐವತ್ತಾರು ಸಾವಿರದ ಒಂಬೈನೂರು ರೂಪಾಯಿ ಇದೆ.
ಇಲ್ಲೊಬ್ಬ ವ್ಯಕ್ತಿ ಮೈ ಮೇಲೆ ದೇವರು ಬಂದಿದೆ ಅನ್ನೋ ರೀತಿಯಲ್ಲಿ ಆಡ್ದ. ಕೆಲವರು ಅದನ್ನ ನೋಡಿದ್ರು, ಇಬ್ರು ಏಟನ್ನ ಕೂಡ ಕೊಟ್ಟರು. ಯಾವಾಗ ಏಟು ಬೀಳ್ತೋ ಆಗ ನನಗೇನೂ ಆಗಿಲ್ಲ ಅಂತ ಆತ ಒಪ್ಕೊಂಡ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ, ನೀವು ಒಂದ್ಸಲ ನೋಡ್ಬಿಡಿ. ಇದು ಇವರಿಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ.